ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಬರ್ರಿ, ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣ. ಇವತ್ತಿನ ಲಾಗ್ ನೋಡ್ರಿ, ನಾನು ಮಧ್ಯಾಹ್ನ ಅಡುಗೆ ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಬೆಳಗ್ಗೆ ಅಲ್ರಿ ನನಗೆ ಲಾಗ್ ಸ್ಟಾರ್ಟ್ ಮಾಡೋದು. ಒಂದು ಸ್ವಲ್ಪ ಲೇಟ್ ಮಾಡಿದ್ದೀವಿ ರೀ. ಇವಾಗ ಫುಲ್ 8ಕ್ಕೆ ಎದ್ದೀವಿ ನಾವು ಅಂತ ಇವತ್ತು. ಹಾಯ್ ಮಾಡ್ರ, ಹಾಯ್ ಮಾಡು, ಹಾಯ್ ಮಾಡು. ಇಳಿತಿ? ಹಾಂ, ಇಳಿ. ಬೇಕಪ್ಲೆ ಮಾಡ್ತಾಳ್ರಿ ಆಕಿ. ಇವತ್ತು ಲೇಟ್ ಮಾಡಿದ್ದೀವಿ ರೀ ನಾವಂತ್ರ. ಒಂದು ಸ್ವಲ್ಪ ಲೇಟ್ ಐತ್ರಿ, 8ಕ್ಕೆ ಎದ್ದೀವಿ ನೋಡ್ರಿ. ಯಾಕಂದ್ರೆ ನಿನ್ನೆ ಒಂದು ಸ್ವಲ್ಪ ಲೇಟ್ ಮಾಡಿ ಮಕ್ಕೊಂದ್ರಿ ನಾನು, ಅದಕ್ಕಲೆಗೆ ಲೇಟ್ ಐತ್ರಿ. ಮೊಬೈಲ್ ನೋಡ್ಕೋತ ನಿದ್ದಿನೇ ಹತ್ತಿಲ್ರಿ ಒಟ್ಟ. ನಮ್ಮ ಮಾಮನ ಹೊರಗೆ ಹೋಗಿರು, ಅದ್ರ ಕಲೆಗ ಲೇಟ್ ಮಾಡಿ ಬಂದ್ರು ಅವರು. ಅದಕ್ಕಲೆಗೆ ಒಂದು ಸ್ವಲ್ಪ ಲೇಟ್ ಐತ್ರಿ. 8ಕ್ಕೆ ಎದ್ದಕ್ಕೆರೆ ಬರೀ ಚಪಾತಿ ಮಾಡೇನ್ರಿ. ಮುಂಜಾನೆ ಏನೂ ಮಾಡಿಲ್ಲ ಅಡ್ಗೆ, ಬ್ಯಾಳಿನೂ ಮಾಡಿಲ್ಲ, ಏನೂ ಮಾಡಿಲ್ಲ. ಬ್ಯಾಳಿ ಕುದಿಸಿನಿ, ಅಷ್ಟೇ ಇಟ್ಟೀನಿ ರೀ ನೋಡ್ರಿ ಅಲ್ಲಿ ಗ್ಯಾಸಿನ ಮೇಲೆ. ಬ್ಯಾಳಿ ಕುದಿಸಿನಿ, ಅಟ್ಟೆ ಇಟ್ಟಿನಿ, ಬಟ್ಲದಾಗ ಹಾಕಿದ್ದೀನಿ ರೀ ಬರೀ ಬ್ಯಾಳಿ ಕುದಿಸ್ಕೆರೆ. ಅದಕ್ಕೆ ಪಲ್ಯನೂ ಮಾಡಲಿಲ್ಲ, ಏನೂ ಮಾಡಲಿಲ್ಲ ರೀ. ರಾಯಣ್ಣ ಹೋತನಂತೇಳಿ ಗಡ್ಬಡ್ದಾಗ ಹಿಟ್ಟು ನಾದ್ರಿ, ಹಿಟ್ಟು ನಾದಿ ಜಳಕ ಮಾಡ್ಕೆರೆ ಅವನಿಗಿಷ್ಟ ಚಪಾತಿ ಮಾಡಿದ್ರಿ. ಚಪಾತಿ ಅಂದ್ರೆ ಸುಮ್ಮ ಚಪಾತಿ ಮಾಡಲಿಲ್ಲ ರೀ ನಾನು. ಚಪಾತಿ ಒಳಗೆ ನಾವು ಹೂರಣ ತುಂಬ್ತೇವಲ್ರಿ ಹೋಳ್ಗೆ ಮಾಡಪ್ಲೆ, ಹಂಗೆ ನಾನು ಸಕ್ರೆ ತುಂಬಿದ್ರಿ. ಸಕ್ರೆ ತುಂಬ್ಕೆರೆ ಸಕ್ರೆದು ಹೋಳ್ಗೆ ಇದು ಮಾಡಿಕೊಟ್ರಿ ಅವನಿಗೆ. ಸಕ್ರೆ ಹೋಳ್ಗೆನೇ ಅನ್ಬೋದು ರೀ. ಸಕ್ರೆದು ಹೋಳ್ಗೆ ಮಾಡಿಕೊಟ್ಟ. ಸಕ್ರೆ ಚಪಾತಿ ಅಂತನ್ರಿ ಅವ ಅಂತ. ಅದಕ್ಕಾಗ ಅವನಿಗೆ ಸಕ್ರೆ ಚಪಾತಿ ಮಾಡಿಕೊಟ್ರಿ. ಸಕ್ರೆ ತುಂಬಿ ಮಾಡಿ ಲಟಾಸಿ ಚಂದಾಗಿ ಎಬ್ಬಿಸ್ಕೆರೆ ಕೊಟ್ರಿ. ತುಪ್ಪ ಹಾಕಿ ಮಾಡ್ಕೆರೆ ಕೊಟ್ಟಿದ್ರಿ ಅವನಿಗೆ ನಾನು. ಮಸ್ತ್ ಆಗಿತ್ತು ಅಂತ ಹೇಳಿದ್ರಿ. ಒಂದೆರಡು ಮಾಡಿಕೊಟ್ಟ ತಿಂದ್ರಿ. ಆಮೇಲೆ ಒಂದೆರಡು ಕಟ್ಕೊಂಡು ಹೋದ. ಅವೆರಡು ಕಟ್ಕೊಂಡು ಹೋದ್ರಿ, ಒಂದೆರಡು ತಿಂದ. ಆಮೇಲೆ ಚಪಾತಿ ಮಾಡಿದೇವಲ್ರಿ, ಎಲ್ಲರೂ ಚಪಾತಿ ತುಪ್ಪ ಸಕ್ರೆ ಹಾಕೊಂಡು ಊಟ ಮಾಡಿದ್ರು. ನಾವು ಅದೇ ಊಟ ಮಾಡಿದ್ವಿ. ಅದಕ್ಕೆಲ್ಲಾಗ ಪಲ್ಯ ಏನು ಮಾಡಲಿಲ್ಲ, ಹಾಗೆ ಬಿಟ್ಟೇವ್ರಿ. ನೋಡ್ರಿ ನಮ್ಮ ರಚ್ಚು. ಹಾಯ್. ಸಾಕು ಬಿಡು. ಎಟ್ಟಿಗೆ ಮಾಡ್ತಾವ ನೋಡ್ರಿ ಆಕಿನು. ಗಪ್ಪ ಸಾಕು. ಹ್ಞೂ, ಸಾಕು ಸಾಕು ಮಮ್ಮಿ, ಹಾಂ ಮಾಡಬಾರ್ದವ ಶಾಣೆಲ. ಹ್ಞೂ, ಚಾಂಡು ತಗೋ, ಚಾಂಡು ತೋ, ಚಾಂಡು ತೋತಿ. ಹ್ಞೂ, ಹೋಗು. ಹಾಂ, ಹೋಗಂದ್ರೆ ಹೋಗೋದು, ಇದು ಮಾಡಲ್ರಿ ಆಕಿ. ಬೇಡ ನಾನು ಹೋಗ್ಬಿಡ್ತಾಳ ಆಕಿ. ಹೋಗು ಹೋಗು. ಅವ್ರ ಪಾಪನೂ ಅಫ್ಜಲ್ಪುರಕ್ಕೆ ಹೋಗ್ಯಾರ್ರಿ. ರಾಯಣ್ಣ ಬಟ್ಟೆ ತೊಗೊಂಬಂದಾರಲ್ರಿ. ನಿಮ್ಮ ರಾಯಣ್ಣ ಬಟ್ಟೆ ಅಂಥದ್ದು ತೋರಿಸ್ತೀನಿ ರೀ ನಾನು. ಡ್ಯಾನ್ಸಿಗೆ ಅತ್ತ ತೊಗೊಂಬಂದಾರ. ಆಮೇಲೆ ನಾಳೆಗೆ ಅದಲ್ರಿ ಒಂದು ಡ್ಯಾನ್ಸ, ಅದ್ರ ಕಲಾಗ ವಾಚ, ಆಮೇಲೆ ಕಣ್ಣಿಗೆ ಹಾಕೋ ಚಸ್ಮಾ ಹೇಳಾರಂತ್ರಿ, ಹಾಕೊಂಡು ಕುಣಿಲಿಕ್ಕ. ಅದಕ್ಕೆಲಾಗ ಅವು ತೊಂಬ ಅಂತೇಳಿ ಇವತ್ತು ಅವ್ರ ಪಪ್ಪಾಗ ಹೇಳಿ ಹೋಗ್ಯಾರ್ರಿ ಅವ್ರು. ಮತ್ತೆ ಹೇಳಿ ಹೋಗ್ಯಾನ್ರಿ, ಭಾಳ ದಿನ ಆಯ್ತು ಹೇಳತ್ತ ನಾವ ತೊಂಬ ತೊಂಬ ಅಂತೇಳಿ ತಂದಿದ್ದಿಲ್ಲ ಅವರು. ಅದಕ್ಕೆ ಇವತ್ತು ಹೇಳನ್ರಿ, ಅದಕ್ಕೆಲ್ಲ ತರಬೇಕಂತ ಹೋಗ್ಯಾರ್ರಿ ಅವ್ರ ಪಪ್ಪ. ತೊಗೊಂಬರ್ತಾರೆ, ಏನು ಮಾಡ್ತಾರೇನೋ ಒಂದು ಅವಾಗೆ ಹೋಗ್ಯಾರ. ಈಗ ಇಟ್ರ ಬರ್ತಿರ್ಬೇಕ್ರಿ ಮತ್ತೆ ಅವರು. ನಾನು ಎಲ್ಲ ಕೆಲಸ ಆಗೈತ್ರಿ ನಂದು, ಬಟ್ಟಿ ಬಾಂಡ್ಯ ಎಲ್ಲ ಆಗೈತ್ರಿ. ಇವಾಗ ಏನಿದ್ರಿ ಇದಷ್ಟು ಕಸ ಹುಡುಕ್ತೀನಿ. ಆಮೇಲೆ ರಚ್ಚು ಮಕ್ಕೊಂದು ಎದ್ದಾಡ್ರಿ, ಅದಕ್ಕೆಲ್ಲ ಹಿಂಗೆ ಮಾಡತ್ತಾಳ. ಆಕೆನು ಊಟ ಮಾಡಿಸ್ಬೇಕ್ರಿ, ನಾವು ಊಟ ಮಾಡಿಸಿಲ್ಲ ಆಕಿಗೆ. ಬೆಳಗ್ಗೆದು ನಮ್ದು ಊಟ ಆಗ್ಯದ, ನಿಮ್ದೆಲ್ಲರದು ಊಟ ಆಗ್ಯದ ಅನ್ಕೋತೀನಿ. ಭಾಳ ಅಂದ್ರೆ ಭಾಳ ಜಿದ್ದು ಮಾಡ್ತಾಳ್ರಿ ಈಕಿ ಅಂತರು. ಶಾದು ಇಲ್ಲ, ಆಕಿ ಒಬ್ಬಾಕಿನೇ ಆಗ್ಯಾಳ. ಅದಕ್ಕೆಲ್ಲಾಗ ನನ್ನ ಕೂಡನೇ ಆಡ್ತಾಳ್ರಿ ಈಕಿ. ನಾ ಸುಮ್ಮ ಕೂತಂದ್ರೆ ಚೆಂಡ್ ತಂದು ಕೊಡೋದು, ನಾ ಚಂದ ಕೊಡೋದಂದ್ರೆ ತಂದು ತಂದು ಕೊಡೋದು ಮಾಡ್ತಾಳ್ರಿ ಈಕಿ. ಅಲ್ಲ ರಚ್ಚು, ಆ ಎಲ್ಲಳ ಅವ್ರ ಪಾಪ ಹೋಗ್ಯಾರಲ್ರಿ, ಅದಕ್ಕೆ ಸುಮ್ ಕೂತ. ಅವ್ರ ಪಾಪ ಮನ್ಯಾಗ ಇದ್ರೂ ಏನು ಮನೆಗೆ ಹತ್ತಂಗಿಲ್ಲ ರೀ ಅವರು, ಹೊರಗೆ ಹೊರಗೆ ತಿರ್ಗಾಡ್ಕೋತ ಹೋತಾರ. ಅವ್ರೇನು ಮನೆಗೆ ಬರಂಗಿಲ್ಲ, ಆರ್ ಮಾತೇನು ಆಗಂಗಿಲ್ಲ ರೀ. ನಾನು ರಚ್ಚು ಇಬ್ಬರೇ ಇರೋದು. ಆಮೇಲೆ ನಮ್ಮ ಮನೆ ಬಾಜುಕಿನವ್ರ ಬಲ್ಲಿ ಹೋಗಿ ಕುಂದಿರ್ತೀವಿ, ಅವ್ರು ನಮ್ಮಲ್ಲಿ ಬರ್ತಾರ. ಇಷ್ಟೇ ರೀ ನಾವು ಮಾಡೋದು ಚಂತಂದು ಹೊಂಟಿ. ಅವರು ಎಲ್ಲಿ ಇಲ್ಲಿ ನೋಡತ್ ಹೇಳ್ತೀನಿ ರೀ, ಅವ್ರೇನು ದುಡ್ಲೇಕ ಎಲ್ಲಿ ಇದು ಆಗಲ್ಗಿದ್ರಿ ನಮ್ಗನು. ಆ ಕಡೆ ಈ ಕಡೆ ಬೆಂಗ್ಳೂರ್ಕ ಪುಣಾಕ ಎಲ್ರಿ ಹೋಗೋ ನಡಿ ಅಲ್ಲತ್ತೀನಿ. ನಾ ಏನೇನು ಮಾಡ್ತಾರೇನ್ರಿ. ರಾಯನ್ ಸಾಲಿ ಮುಗಿತಂದ್ರೆ ಆಯ್ತು ರೀ, ನಾವು ಹೋಗ್ಬಿಡ್ತೀವಿ. ನೋಡ್ಕೊಂಡು ಕೂತಾಳ. ಬರ್ರಿ ಇವಾಗ ಇದಿಟ್ಟು ಕಸ ಹೊಡಿತೀನಿ ನಾ. ಕಸ ಹೊಡಿಕೆರೆ ರಚ್ಚುಗ ಮಕ್ಕೊಂದಿದ್ದಾಳ್ರಿ ಈಕಿ, ಉಣಿಸ್ತೀನಿ ರೀ ಈಕಿಗಿಟ್ಟು. ನೋಡ್ರಿ ಇಲ್ಲಿ ನಮ್ಮ ರಾಯಣ್ಣಗ ಅವ್ರ ಪಪ್ಪ ಎಂತ ಅರ್ಬಿ ತಂದಾರತ್ತೇಳಿ. ಡ್ಯಾನ್ಸಿಗೆ ಇದೇ ಕಲರ್ ಬಟ್ಟೆ ಬೇಕಂತ್ರಿ. ಎಲ್ಲರಿಗೂ ಒಂದೇ ಕಲರ್ ಅಂತ್ರಿ. ಅವ್ರ ಸಾಲ್ಯಾಗ ಯಾರ್ಯಾರು ಅಲ್ರಿ ಅವರಿಗೆಲ್ಲ ಒಂದೇ ಕಲರ್ ಅಂತ್ರಿ. ಅದಕ್ಕೆ ಕೆಂಪು ಟೀ ಶರ್ಟ್ ಹೇಳ್ಯಾರ್ರಿ ಅವರು. ಟೀ ಶರ್ಟ ಪ್ಲೇನ್ ಇದ್ದಿದ್ರೆ ತರಲಿಲ್ಲ ರೀ ಅವರು, ಗುಂಡಿ ಇದ್ದಿದ್ದು ಸಿಕ್ತಂತ. ಅದಕ್ಕೆಲಗ ಯಾಕಿರ್ಲಕ್ಕ ಅಂತೇಳಿ ಗುಂಡಿ ಇದ್ದಿದ್ದು ಟೀ ಶರ್ಟೇ ತೊಗೊಂಬಂದರು. ನೋಡ್ರಿ ರೆಡ್ ಕಲರ್ ಎಷ್ಟು ಮಸ್ತ್ ಅಂದ್ರೆ ಸಾಫ್ಟ್ ಅದ ರೀ, ಕ್ವಾಲಿಟಿನೂ ಭಾರಿ ಐತಿ. ಇದಕ್ಕೆ ಒಂದು 300 ರೂಪಾಯಿನ ಕೊಟ್ಟಾರಂತ್ರಿ ಅವರು, 350 ಏನೋ. ಅಂದ್ರೆ ಚಲೋ ಐತ್ರಿ ಟೀ ಶರ್ಟ್, ಮೆತ್ತಗೈತೆ ರೀ. ಆಮೇಲೆ ಜೀನ್ಸ್ ಪ್ಯಾಂಟ್ ನೋಡ್ರಿ, ಯಾವಾಗಲೂ ತಂದ್ರಂದ್ರೆ ಚಲೋನೇ ತರ್ತಾರೆ ರೀ ಅವರು ಜೀನ್ಸ್ ಪ್ಯಾಂಟ್, ಅವ್ರಿಗೇನು ಹೇಳೋದು ಎತ್ತಂಗಿಲ್ಲ. ಬ್ಲೂ ಕಲರ್ ಹೇಳಾರಲ್ರಿ, ಅದಕ್ಕೆಲ್ಲ ಬ್ಲೂ ಕಲರೇ ತೊಗೊಂಬಂದಾರ ಅವ್ರು. ನಿನ್ನೆ ಮೊನ್ನಿನ ದಿವ್ಸ ತೊಗೊಂಬಂದಾರ ರೀ. ಏನು ಯಾವನ ಹೇಳಿ ಭಾಳ ದಿನ ಆಗಿತ್ತು, ಅವರು ಫೋನ್ ಹಚ್ಚಿ ಹೇಳಿರು ಬ್ಲೂ ಕಲರ್ ಪ್ಯಾಂಟ ಆಮೇಲೆ ಟೀ ಶರ್ಟ ರೆಡ್ ಕಲರ್ ಅಂತ ಹೇಳಿರು. ಅದಕ್ಕೆ ರೆಡ್ ಕಲರ್ ಅಂತೆಲ್ಲ ತೊಗೊಂಬಂದೀವಿ. ಇಲ್ಲಿ ನೋಡ್ರಿ, ಕಣ್ಣಿಗೆ ಹಾಕೋದು ದಮ್ ಇಡಿ ದಮ್ ಇಡಿ ಹೊಡಿತದ, ಹಾಕ್ಬಿಡ್ತೀನಿ ದಮ್, ಹಾಕ್ತೀನಿ ದಮ್. ಚಸ್ಮಾ ತೊಗೊಂಬಂದಾರ ರೆಡ್ ಕಲರ್ದು ಒಂದು ಡ್ರೆಸ್ ಮೇಲೆ. ಈಕಿ ರಚ್ಚು ತೊಗೊಂಡೆಲ್ಲ ಹಾಳು ಮಾಡತ್ತಾಳ್ರಿ, ಇದಕ್ಕಂದ್ರೆ ಇದು ಮಾಡ್ತಾಳೆ. ಹಾಂ ಹಾಕ್ಲಿ ನಿಂಗೆ ಹಾಕ್ಲಿ ಹಾಕ್ಲಿ ದಮ್ ಹಾಕ್ತೀನಿ. ಹೊಡ್ದಿವಾ ಮತ್ತು ಅಣ್ಣ ಬಂದ ಹೊಡಿತಾನ ನೋಡಿ ನಿನಗೆ. ದಮ್ ಹಾಕ್ತೀನಿ, ಕೈ ತೆಗಿನಿ, ಕೈ ತೆಗಿ, ಮ್ಯಾಲ್ ಮಾಡು. Wow super. ಹಾಂ ನೋಡ್ರಿ ಎಷ್ಟು ಚಂದ ಕಾಣತ್ತಾಳ ನಮ್ಮ ರಚ್ಚು. ಹಂಗೆ ಒಂದು ವಾಸ್ ತೊಗೊಂಬಂದಾರ. ನಾನು ಟೈಮ್ ಸೆಟ್ ಮಾಡತ್ತಿದ್ರಿ, ಸೆಟ್ ಆಗಲ್ಗಿತ್ತು, ತಾನೇ ಸೆಟ್ ಆತದಂತೆ ಬಿಟ್ಟಿನಿ ನೋಡ್ರಿ. ಆಮೇಲೆ ಇದ್ರಾಗ ಲೈಟ್ನು ಹತ್ತದ್ರಿ, ಬೇಕಾದ್ರೆ ನೋಡ್ರಿ ನೀವು. ನೋಡ್ರಿ ಇದು ಗ್ರೀನ್ ಕಲರ್ ಲೈಟ್ ಬಿತ್ತು ನೋಡ್ರಿ ಇದ್ರೊಳಗೆ, ಕಾಣಕತ್ತದಲ್ರಿ ಈಗ ಗ್ರೀನ್ ಕಲರ್ ಲೈಟ. ಆಮೇಲೆ ಯಾಕೆ ಇದು ಓಡಾಕತ್ತದ ನೋಡ್ರಿ ನಮ್ಮ ರಚ್ಚು. ಇವ ಮುರಿತಾಳೆ, ಇದು ಮುರಿದು ಅಂದ್ರೆ ಆಯ್ತು, ರಾಯಣ ಬಂದು ಹೊಡಿತಾನೆ ನನಗೆ. ಕಣ್ಣಿಗೆ ಹಾಕೊಂಡು ಕುಂದ್ರಬೇಕಂತಾಳ್ರಿ ಆಕಿನೇ ರಾಯಣಂಕಿತ್ ಮೊದಲ. ಎಷ್ಟು ಅವನಿಗೆ ನಾಳೆಗೆ ಹತ್ತವಂತ್ರಿ. ನಾಳೆಗೆ ಅವ ಬಂದ ಬಳಿಕ ಕೇಳ್ಬೇಕ್ರಿ ಯಾವಾಗ ಹೋಗ್ತಾರಂತೇಳಿ. ನಾಳೆಗೆ ಹೋಗಿ ಮಾಡಿ ನಾವು ಹೋಗ್ಬೇಕಲ್ರಿ. ಹಾಂ ಸೂಪರ್ ಅದಲ್ಲ ರಚ್ಚು, ಸೂಪರ್. ತಾ ತೆಗೆದಿಡ, ಇವ ಮುರ್ದಿ ತರ ತರ ಅಣ್ಣ ಅಣ್ಣ ಬರ್ತಾಂತಾರ. ಇಲ್ಲಿ ತೆಗೆದಿಡ್ತೀನಿ ರೀ ಆಕಿಗೆ, ಇಲ್ಲಿಕಂದ್ರೆ ಒಟ್ಟು ಹಾಳು ಮಾಡ್ತಾಳೆ ಆಕಿ. ಇವಾಗ ನಾನು ಸಂಜೆ ಕಡೆ ಚಿಕನ್ ಮಾಡ್ಬೇಕಂತೇಳಿ ಚಿಕನ್ನ ತೊಳ್ಕೊಂಡು ಮಾಡಿ ಇಟ್ಕೊಂಡು ನೋಡ್ರಿ. ನಮ್ಮ ರಾಯಣ್ಣಗ ಭಾಳ ಚಿಕನ್ ಊಟ ಮಾಡಂಗೆ ಆಗ್ಯದತ್ರಿ. ಯಾಕಂದ್ರೆ ಮತ್ತೆ ನಾವು ಮಾಡಿ ಭಾಳ ದಿನ ಐತ್ರಿ. ಮಾಮ ಕಬ್ಬಿಗೆ ಹೋತಿರಲ್ಲ ಅವಾಗ ಮಾಡ್ತಿದ್ದ. ಅದಕ್ಕೆ ಈಗ ಮಾಡ್ಬೇಕು ಮಾಡಿ ಮಮ್ಮಿ ಏನನ್ನ, ಅದಕ್ಕೆ ಅವ್ರ ಪಪ್ಪ ತಂದಾರ್ರಿ. ಇವಾಗ ಮಾಡ್ತೀನಿ ರೀ ನಾನು ಚಿಕನ್ನ ಕರಿ ಮಾಡ್ಬೇಕನ್ನತ್ತೀನಿ ರೀ. ಫಸ್ಟ್ ನಾನು ಇದಕ್ಕೆ ಅರಿಶಿಣ ಹಾಕೋತೀನಿ ರೀ.
ನೋಡ್ರಿ, ಇದಕ್ಕೆ ಅರಿಶಿಣ ಹಾಕೊಳಕತ್ತೀನಿ. ಆಮೇಲೆ ಇದಕ್ಕೆ ನಾನು ಮಸಾಲೆ ಹಾಕೋತೀನಿ ರೀ. ನೋಡ್ರಿ, ಫಸ್ಟ್ ಗರಂ ಮಸಾಲೆ ಹಾಕೊಳಕತ್ತೀನಿ. ಮನ್ಯಾಗ ಪುಡಿ ಮಾಡಿ ಇಟ್ಕೊಂಡಿದ್ರಿ, ಅದು ಹಾಕೊಂಡಿನಿ. ಆಮೇಲೆ ಒಂದು ಸ್ವಲ್ಪ ಚಿಕನ್ ಮಸಾಲೆ ಹಾಕೊಳಕತ್ತೀನಿ ನೋಡ್ರಿ. ಚಿಕನ್ ಮಸಾಲೆ ಆದ ಬಳಿಕ ಇದಕ್ಕೆ ನಾನು ಇವಾಗ ಖಾರ ಹಾಕೋತೀನಿ ರೀ. ನೋಡ್ರಿ, ಖಾರ ಹಾಕೊಳಕತ್ತೀನಿ, ನಮ್ಗೆ ಎಷ್ಟು ಆಗ್ತದೆ ಅಷ್ಟು. ಆಮೇಲೆ ಉಪ್ಪು ಹಾಕೋತೀನಿ ರೀ ಇದಕ್ಕೆ. ಉಪ್ಪು ಹಾಕೊಂಡ್ ಬಳಿಕ ಒಂದು ಸ್ವಲ್ಪ ಬೆಳ್ಳುಳ್ಳಿ ಪೇಸ್ಟ ಹಾಕೊಳಕತ್ತೀನಿ ರೀ. ಆಮೇಲೆ ಒಂದು ಸ್ವಲ್ಪ ಪಾಣೆ ಹೊಡ್ಲಿಕ್ಕೆ ಇಡ್ಬೇಕಲ್ರಿ, ಅದಕ್ಕೆ ಒಂದು ಸ್ವಲ್ಪ ಹಾಕೊಂಡಿನಿ. ಇದಕ್ಕೆ ಇವಾಗ ಇದಕ್ಕೆ ನಾನು ಮಿಕ್ಸರ್ಗೆ ಹಾಕಿಟ್ಕೊಂಡಿನಿ ರೀ. ಇದು ಉಳ್ಳಾಗಡ್ಡಿ ಟಮಾಟಿ ಅದಿಟ್ಟು ಹಾಕೋತೀನಿ ರೀ ಇದ್ರಾಗ. ಇದಕ್ಕೆ ನೋಡ್ರಿ, ಇವಾಗ ಟಮಾಟಿ, ಉಳ್ಳಾಗಡ್ಡಿ, ಆಮೇಲೆ ಹಸಿದ ಕೊಬ್ಬರಿ ಅದು ಇಷ್ಟು ಹಾಕೊಂಡಿನಿ ರೀ. ಅಂದ್ರೆ ಹುರಿದು ಮಾಡಿ ಹಾಕೊಂಡಿನಿ ರೀ, ಎಲ್ಲ ಪೇಸ್ಟ್ ಮಾಡ್ಕೊಂಡಿನಿ ರೀ. ಆಮೇಲೆ ನಾನು ಕೊತ್ತಂಬರಿ ಇದ್ದಿತ್ತಿಲ್ಲ, ಅದಕ್ಕಲ್ಲೇ ಕೊತ್ತಂಬರಿ ಹಾಕೋಲಿಲ್ಲ ರೀ. ಇದು ಇವಾಗ ಇದ್ರೊಳಗೆ ಹಾಕೋತೀನಿ ರೀ ನಾನು. ಒಂದು ಸ್ವಲ್ಪ ಇವಾಗೆಲ್ಲ ಹಾಕೊಂಡಲ್ರಿ, ಇವಾಗ ಇದಕ್ಕೆ ಕಲ್ಸ್ಕೊತೀನಿ ರೀ ನಾನು ಚೆಂದಾಗಿ. ಅಷ್ಟು ನೀಟಾಗಿ ಕೈದಿಂತ ಅಷ್ಟು ಕಲ್ಸ್ಕೊತೀನಿ ರೀ ನಾನು. ಅನ್ನಕ್ಕೆ ಇಟ್ಟಿನಿ ರೀ, ಅನ್ನ ರೆಡಿ ಆಗತ್ತನ ಇದೆಲ್ಲ ಕಲ್ಸ್ಕೊಂಡು ಇಟ್ಕೋದು ಆತದ್ರಿ. ಒಂದು ಸ್ವಲ್ಪ ನೆನೀತದ ಅಂತೇಳಿ ಹಾಕೊಳ್ಳ ಇದೆಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿನಿ ರೀ. ಒಂದು 5 ನಿಮಿಷ ಇಟ್ಟೆ ಅಂದ್ರೆ ಚಂದ ಫ್ಲೇವರ್ದಾಗ ಬರ್ತದೆ ಅಂತೇಳಿ ಕಲ್ಸ್ಕೊಂಡು ಇಟ್ಕೊಳಕತ್ತೀನಿ ರೀ ನಾನು. ಅನ್ನ ರೆಡಿ ಆಗತ್ತನ. ನೋಡ್ರಿ, ಎಷ್ಟು ಮಸ್ತಾಗಿ ಕಾಣಕತ್ತದ ಅಂತೇಳಿ. ಹಿಂಗೆ ಮಾಡ್ಕೆರೆ ಎಣ್ಣೆ ಕರಿಬೇಕು ಅನ್ಸಾಕತ್ತದ ರೀ. ಮಸ್ತಾಗಿ ಬರ್ತಾವ್ರಿ ಎಣ್ಣೆ ಕರ್ದೇವು ಅಂದ್ರೆ. ಅದಕ್ಕೆಲ್ಲ ನಾನು ಚಿಕನ್ ಗ್ರೇವಿ ಮಾಡ್ಬೇಕು, ಇದು ಚಿಕನ್ ಇದು ಮಾಡ್ಬೇಕನ್ನತ್ತೀನಲ್ರಿ, ಅದಕ್ಕೆಲಾಗ ಎಣ್ಣೆ ಪಾಣೆ ಹೊಡೆದಕ್ಕೆ ಮಾಡ್ತೀನಿ ರೀ ನಾನು. ನೋಡ್ರಿ, ರೆಡಿ ಆಯಿತು, ಅನ್ನನೂ ರೆಡಿ ಆಗ್ಲಕತ್ತದ್ರಿ. ಇವಾಗ ಇದು ಇಷ್ಟು ಆದ ಬಳಿಕ ನಾನು ಪಾಣೆ ಹೊಡಿತೀನಿ ರೀ ಇದಕ್ಕೆ. ಇಲ್ಲಿ ನನ್ನ ಕಡೆ ಇದಾಗ ಎಣ್ಣೆ ಗರಂ ಮಾಡಕ್ಕೆ ಇಟ್ಟೀನಿ. ಇದಕ್ಕೆ ಇವಾಗ ನಾನು ಬೆಳ್ಳುಳ್ಳಿ ಪೇಸ್ಟ್ ಹಾಕೋತೀನಿ ರೀ. ಒಂದು ಸ್ವಲ್ಪ ಇಟ್ಕೊಂಡಿದ್ದಲ್ರಿ, ಅದು ಹಾಕೊಂಡಿನಿ. ಅದು ಒಂದು ಸ್ವಲ್ಪ ಇವಾಗ ಎಣ್ಣೆಗ ಫ್ರೈ ಮಾಡ್ಕೋತೀನಿ ರೀ ಚೆಂದಾಗಿ. ಎಣ್ಣೆಗ ಚಂದ ಫ್ರೈ ಆದ ಬಳಿಕ ನಾನು ಚಿಕನ್ ಹಾಕೊಳಕತ್ತೀನಿ ನೋಡ್ರಿ. ಇದಕ್ಕೆ ಇವಾಗ ಚೆಂದಾಗಿ ಮಿಕ್ಸ್ ಮಾಡ್ಕೋತೀನಿ ರೀ. ಇದಕ್ಕೊಂದು ಸ್ವಲ್ಪ ಅದೇ ಬುಟ್ಟೆಗ ನಾನು ನೀರು ತೊಗೊಂಡು ಎಲ್ಲ ಮಸಾಲೆ ಎಲ್ಲ ತೊಳ್ಕೊಂಡು ಕೆರೆ ನೀರು ಹಾಕೋತೀನಿ ರೀ. ಅಷ್ಟು ಮಸಾಲೆ ಎಲ್ಲ ಹತ್ತದಲ್ರಿ ಬುಟ್ಟಿಗೆ, ಅದೇ ತೊಳ್ಕೊಂಡು ಕೆರೆ ನೀರು ಹಾಕೋತೀನಿ ನೋಡ್ರಿ. ನೀರು ಹಾಕೊಳಕತ್ತೀನಿ. ನೀರು ಹಾಕೊಂಡು ಇದು ಮಾಡ್ಕೊಂಡು ಕೆರೆ ಮ್ಯಾಲೆ ಮುಚ್ಚಿಬಿಡ್ತೀನಿ ರೀ. ಇವಾಗ ನೀರಿಟ್ಟು ಹಾಕೊಂಡು ಇದಕ್ಕೆ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೋತೀನಿ ರೀ.
ಇದಕ್ಕಿಟ್ಟು ಮ್ಯಾಲೆ ಮುಚ್ಚಿಬಿಡ್ತೀನಿ ರೀ. ಚಿಕನ್ ಕರಿ ರೆಡಿ ಆತದ್ರಿ. ಒಂದು ಸ್ವಲ್ಪ ಕುದಿಬೇಕಲ್ರಿ. ಒಂದು 5 ನಿಮಿಷಗನ ಚಿಕನ್ ಕರಿ ರೆಡಿ ಆತದ್ರಿ. ಕುದಿಬೇಕಲ್ರಿ ಒಂದು ಸ್ವಲ್ಪ. ನೋಡ್ರಿ, ಇವಾಗ ಸ್ಪೆಷಲ್ ಚಿಕನ್ ಕರಿ ಕುದ್ಲಿಗತ್ತೈತೆ ನೋಡ್ರಿ. ನೋಡ್ರಿ, ಎಷ್ಟು ಮಸ್ತಾಗಿ ಬಂದದ ಅಂಥೇಳಿ. ರಾಯಣ್ಣನ ಫೇವ್ರೇಟ್ ಅಂತೇಳಿ ರಾಯಣ್ಣಗತ್ತೆ ಮಾಡಿವು ನೋಡ್ರಿ, ಎಷ್ಟು ಚಂದಾಗ್ಯದ ಅಂತೇಳಿ. ನೋಡ್ರಿ, ಎಷ್ಟು ಭಾರಿ ಬಂದದ ಅಂತೇಳಿ. ಇವಾಗಂತೂ ಪೀಸ್ ಎಲ್ಲ ಕುದ್ದಾವ್ರಿ. ಇವಾಗ ನಾನು ಗ್ಯಾಸ್ ಬಂದ್ ಮಾಡ್ತೀನಿ ರೀ. ನೋಡ್ರಿ, ನಾ ಎಷ್ಟು ಚಂದ ಕುದ್ದಾಗತ್ತದ. ಗ್ಯಾಸ್ ಬಂದ್ ಮಾಡ್ದಂದ್ರೆ ಕುದಿಯೋದು ಕಮ್ಮಿ ಐತೆ ನೋಡ್ರಿ. ಗ್ಯಾಸ್ ಬಂದ್ ಮಾಡ್ದೆ ನೋಡ್ರಿ, ಎಷ್ಟು ಭಾರಿ ಆಗೈತೆ ಅಂತೇಳಿ ಚಿಕನ್ ಕರಿ. ಇವಾಗಂತ್ರ ಚಿಕನ್ ಆಯಿತು. ಆಮೇಲೆ ಈ ಕಡೆ ಅನ್ನನೂ ರೆಡಿ ಆಗೈತ್ರಿ. ಇವಾಗ ಮಾಮ ಬರ್ನ ಎಲ್ಲರೂ ಊಟ ಮಾಡ್ತೀವಿ. ಅವ್ರು ಬರೋದು ಲೇಟ್ ಆಯ್ತಂದ್ರೆ ನಾನು ರಾಯಣ್ಣ ಊಟ ಮಾಡ್ತೀವಿ ರೀ. ನೋಡ್ರಿ, ಸ್ಪೆಷಲ್ ಚಿಕನ್ ಕರಿ, ಅನ್ನ, ಆಮೇಲೆ ತಿನ್ನಕತ್ತೇಳಿ ಉಳ್ಳಾಗಡ್ಡಿ ಇಟ್ಕೊಂಡಿವಿ. ಎಲ್ಲ ರೆಡಿ ಐತೆ ನೋಡ್ರಿ. ಉಣ್ಬೇಕಂತೇಳಿ ಹಾಕೊಂಡು ಕೂತೀವಿ ರೀ. ಎಲ್ಲರಿಗೆ ಹಾಕೊಟ್ಟಿನಿ, ಆಮೇಲೆ ನಾನು ಹಾಕೊಂಡು ನೋಡ್ರಿ. ಅವರು ಹೊರಗೆ ಊಟ ಮಾಡತ್ತಾರ. ಅದಕ್ಕೆ ಅನ್ನನ ಸಣ್ಣ ಅಕ್ಕಿ ತಂದು ಅನ್ನ ಮಾಡೀನಿ ರೀ. ರಾಸನ್ ಅಕ್ಕಿ ಇದ್ದು ರೀ, ಆದ್ರೆ ಸಣ್ಣ ಅಕ್ಕಿ ಚಂದ ಆಗ್ತದೆ ಅಂತೇಳಿ ನಾನು ಸಣ್ಣ ಅಕ್ಕಿ ತರ್ಸೀನಿ. ನೋಡ್ರಿ, ಎಷ್ಟು ಮಸ್ತಾಗಿ ಬಂದದ ಅಂತೇಳಿ ನೀವೇ ನೋಡ್ಬೋದು. ಆಮೇಲೆ ಚಪಾತಿ ಇದ್ದು ರೀ ಬೆಳಗ್ಗೆದು, ಅದಕ್ಕೆ ಚಪಾತಿ ಅವ ಅಂತೇಳಿ ಚಪಾತಿ ಮಾಡಿಲ್ಲ. ನೋಡ್ರಿ, ಎಷ್ಟು ಸಾಫ್ಟ್ ಅದ ಇನ್ನು ಬೆಳಗ್ಗೆ ಅದು ಅಂತೇಳಿ. ಅದಕ್ಕೆ ಚಿಕನ್ ಕೂಡ ಇದು ಚಪಾತಿ ಭಾರಿ ಆಗ್ತದೆ ರೀ. ಆಮೇಲೆ ಬಿಸಿ ಬಿಸಿ ರೊಟ್ಟಿನೂ ಇರ್ಬೇಕು ರೀ, ಮಸ್ತಾಗಿ ಬರ್ತೈತಿ. ಇವಾಗ ಬರ್ರಿ, ಎಲ್ಲರೂ ಊಟ ಮಾಡೋಣಂತ. ನೀವು ಊಟ ಆಗ್ಯದಂತ ತಿಳ್ಕೊತೀನಿ. ಟೈಮ್ ಬಂದು 8 ಗಂಟೆ ಆಗೈತೆ ನೋಡ್ರಿ ಇವಾಗ. ಎಲ್ಲರದು ಊಟ ಆತದಲ್ರಿ ಎಳಗ, ಅದಕ್ಕೆಲ್ಲ ಕೇಳಿದ್ರೆ ನಿಮ್ಮದು ಎಲ್ಲ ಊಟ ಆಗ್ಯದ ಅಂತೇಳಿ. ನೋಡ್ರಿ, ನಮ್ಮ ರಚ್ಚು ಚಿಕನ್ ತಿಂತಿ ರಚ್ಚು? ಇಲ್ಲೇ ಕೂತಾಳ್ರಿ ಆಕಿನೂ. ಊಟ ಮಾಡ್ಬೇಕಂತ ಆಕಿನೂ ಅನ್ನ ಉಣಿಸ್ತೀನಿ ರೀ. ಚಿಕನ್ ತಿನ್ನಂಗಿಲ್ಲ ರೀ ಆಕಿ, ಬರೀ ಇದು ಮಾಡ್ತಾಳೆ, ಬರೀ ಅನ್ನ ಉಣ್ತಾಳ್ರಿ ಆಕಿ. ಚಿಕನ್ ಸಾರು ಆದ್ರೂ ಉಣಲ್ಲ. ನೋಡ್ರಿ, ಎಷ್ಟು ಭಾರಿ ಬಂದವ ಅಂತೇಳಿ. ಪೀಸ್ ನೋಡ್ರಿ, ಎಷ್ಟು ಚಂದ ಕುದ್ದಾವ ಅಂತೇಳಿ. ಹಿಡಿ ರಚ್ಚು, ತಿತ್ತಿ ತಿಂದಿ ತಿಂದ್ರಿ. ಇವತ್ತು ಯಾಕೆ ಅನ್ನಕ್ಕೆ ನನಗೆ ಗಾಬರಿ ಆಗತ್ತದ. ಯಾಕಂದ್ರೆ ತಿನ್ನ ಮತ್ತಿಗೆ ಬಾಯಿಂದ ಉಗುಳ್ತಾಳ್ರಿ ಆಕಿ, ಅದಕ್ಕಲ್ಲಿ ಯಾವಾಗಲೂ ತಿನ್ನಂಗಿಲ್ಲ. ನನಗೆ ಗಾಬರಿ ಆಯ್ತು ತಿನ್ನತ್ತಾಳ ಅಂತೇಳಿ. ಯಾಕಿರ್ಲಕ್ರಿ, ತಿಂದ್ರೂ ಚಲೋನೇ ಅಲ್ರಿ. ಅದಕ್ಕೆ ಬರ್ರಿ ಎಲ್ಲರೂ ಊಟ ಮಾಡೋಣಂತ. ಇವತ್ತಿನ ವ್ಲಾಗ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ರಿ, ಹಾಗೆ ಸಪೋರ್ಟ್ ಮಾಡಿರಿ. ರಚ್ಚು, ಏ ರಚ್ಚು, ಎಲ್ಲರಿಗೂ ಬಾಯ್ ಅಂತೇಳು. <laughs> ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಬಾಯ್.